ಭಾರತ ಮತ್ತು ಪಾಕಿಸ್ತಾನದ ನಡುವೆ ಉದ್ವಿಗ್ನ ಪರಿಸ್ಥಿತಿ ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಾ ಇದೆ. ಸೊ ಹೀಗಾಗಿ ಬಿ ಸಿ ಸಿ ಐ ಒಂದು ಮಹತ್ವವಾದಂಥ ಒಂದು ನಿರ್ಧಾರವನ್ನು ಕೈಗೊಂಡಿದೆ. ಯು ಎರಡೂ ದೇಶಗಳ ನಡುವೆ ಯುದ್ಧ ನಡೀತಾ ಇದೆ ಅನ್ನುವಂತಹ ಒಂದು ಹಿನ್ನೆಲೆಯಲ್ಲಿ ಭದ್ರತೆಯ ಕಾರಣವನ್ನು ಕೊಟ್ಟು B C C I I P L ಟೂರ್ನಿಯನ್ನು ರದ್ದುಗೊಳಿಸುವಂತಹ ಒಂದು ತೀರ್ಮಾನಕ್ಕೆ ಬಂದಿದೆ. ಆ ಮೂಲಕ ಉಳಿದಂತಹ ಹದಿನಾರು ಪಂದ್ಯಗಳು, ಅಂದರೆ ಇದರಲ್ಲಿ ಪ್ಲೇ ಆಫ್ ಆಗಿರ್ಬೋದು, ಸೆಮಿಫೈನಲ್ಸ್ ಪಂದ್ಯಗಳು ಮತ್ತು ಫೈನಲ್ ಎಲ್ಲ ಪಂದ್ಯಗಳು ಕೂಡ ರದ್ದು ಆಗಿರುವಂಥದ್ದು. ಅಂದರೆ ಉಳಿದಂತಹ ಹದಿನಾರು ಪಂದ್ಯಗಳೇನು ಆಗಬೇಕಾಗಿತ್ತು, ಹದಿನಾರು ಪಂದ್ಯಗಳು ಕೂಡ ಇದೀಗ ಸಂಪೂರ್ಣವಾಗಿ ರದ್ದಾಗಿದೆ. ಒಂದು ಮಾತು ಕೇಳಿಬರ್ತಾ ಇತ್ತು, ಎಲ್ಲೋ ಒಂದು ಕಡೆ ಯುದ್ಧದ ಕಾರ್ಮೋಡ ಹೆಚ್ಚಾಗ್ತಾ ಹೋದಂತೆ ಸೇಫೆಸ್ಟು ಸ್ಥಳಗಳಲ್ಲಿ I P L ಟೂರ್ನಿಯನ್ನು ನಡೆಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬಿ ಸಿ ಸಿ ಐ ಒಂದು ತೀರ್ಮಾನವನ್ನು ಕೈಗೊಂಡಿತ್ತು. ಇದಕ್ಕೆ ಕೇಂದ್ರ ಸರ್ಕಾರದ ಒಂದು ಅನುಮತಿಯನ್ನು ಕೂಡ ಪಡೆದುಕೊಳ್ಳೋಕ್ಕೆ ಮುಂದಾಗಿತ್ತು. ಆದರೆ ಕೇಂದ್ರ ಸರ್ಕಾರ ಇಲ್ಲ, ಯಾವುದೇ ಕಾರಣಕ್ಕೂ I P L ಟೂರ್ನಿಯನ್ನು ನಡೆಸುವಂಥದ್ದು ಸೂಕ್ತ ಅಲ್ಲ. ಯಾಕೆ ಅಂತಂದರೆ ಒಂದು I P L tourney ಅಂತ ಬಂದಾಗ ಕನಿಷ್ಠ ನಲವತ್ತರಿಂದ ಐವತ್ತು ಸಾವಿರ ಜನ ಸೇರ್ತಾರೆ, ಅಂದರೆ ಕ್ರಿಕೆಟ್ ಅಭಿಮಾನಿಗಳು ಸೇರ್ತಾರೆ. ಜೊತೆಗೆ ಬಹುತೇಕ ಪಂದ್ಯಗಳು ಸಂಜೆ ಹೊತ್ತೇ ನಡೀತಾ ಇರೋದ್ರಿಂದ ಅಲ್ಲಿ ಲೈಟ್ಗಳನ್ನು ಹಾಕುವಂತಹ ಒಂದು ಸ್ಥಿತಿ ನಿರ್ಮಾಣ ಆಗುತ್ತೆ. ಎಲ್ಲೋ ಒಂದು ಕಡೆ ಇದು ದಾಳಿಯನ್ನು ಮಾಡಲಿಕ್ಕೆ ಒಂದು ರೀತಿ ಪೂರಕವಾಗಿ ಪೂರಕವಾದಂಥ ಒಂದು ವಾತಾವರಣ ನಿರ್ಮಾಣ ಆಗುತ್ತೆ ಅನ್ನುವಂತಹ ಒಂದು ಆತಂಕ, ಒಂದು ಸಮಜಾಯಿಷಿಯನ್ನು ಬಿ ಬಿ ಸಿ ಸಿ ಐಗೆ ಕೇಂದ್ರ ಸರ್ಕಾರ ಕೊಡುವಂಥ ಕೆಲಸವನ್ನು ಮಾಡಿತ್ತು. ಹಾಗಾಗಿ ಉಳಿದಂತಹ ಪಂದ್ಯಗಳನ್ನು ಬೇರೆಡೆಗೆ ಸ್ಥಳಾಂತರ ಮಾಡಬೇಕು ಅನ್ನುವಂಥ ಒಂದು ತೀರ್ಮಾನಕ್ಕೂ ಕೂಡ ಕೇಂದ್ರ ಸರ್ಕಾರ ಒಪ್ಪಲಿಲ್ಲ. ಹೀಗಾಗಿ ಬಿ ಸಿ ಸಿ ಐ ಉಳಿದಂತಹ ಹದಿನಾರು ಪಂದ್ಯಗಳೇನಿದಾವಲ್ಲ I P L ಟೂರ್ನಿಯನ್ನು ರದ್ದು ಮಾಡುವಂಥ ಒಂದು ತೀರ್ಮಾನಕ್ಕೆ ಬಂದಿದೆ. ಯಾಕೆಂತಂದರೆ ನಿನ್ನೆ ಡಿ ಸಿ ಮತ್ತು ಪಂಜಾಬ್ ನಡುವೆ ಧರ್ಮಶಾಲಾದಲ್ಲಿ ಒಂದು I P L tourney ನಡೀತಾ ಇತ್ತು, ಅಂದರೆ ಮ್ಯಾಚ್ ನಡೀತಾ ಇತ್ತು. ಆ ಒಂದು ಮ್ಯಾಚನ್ನು ಅರ್ಧಕ್ಕೆ ನಿಲ್ಲಿಸುವಂಥ ಕೆಲಸವನ್ನು ಬಿ ಸಿ ಸಿ ಐ ಮಾಡಿತ್ತು. ಕಾರಣ, ಪಂಜಾಬ್ನ ಕೆಲವೇ ಕೆಲವು ಕಿಲೋಮೀಟರ್ ದೂರದ ಅಂತರದಲ್ಲಿ ಪಾಕಿಸ್ತಾನ ಮತ್ತು ಭಾರತ ಯುದ್ಧವನ್ನು ಮಾಡ್ತಾಯಿದ್ವು. ಸೊ ಈ ಸಂದರ್ಭದಲ್ಲಿ ಕ್ರಿಕೆಟ್ ಅಭಿಮಾನಿಗಳ ಸುರಕ್ಷತೆ ಆಗಿರ್ಬೋದು ಅಥವಾ ಸಾರ್ವಜನಿಕರ ಸುರಕ್ಷತೆ ಆಗಿರ್ಬೋದು, ಜೊತೆಗೆ ಕ್ರಿಕೆಟ್ ಆಟಗಾರರ ಸುರಕ್ಷತಾ ದೃಷ್ಟಿಯಿಂದ ಅರ್ಧಕ್ಕೆ I P L ಪಂದ್ಯವನ್ನು ರದ್ದು ಮಾಡುವಂಥ ಒಂದು ತೀರ್ಮಾನಕ್ಕೆ ಬಿ ಸಿ ಸಿ ಐ ಬಂತು. ಜೊತೆಗೆ ಉಳಿದಂತಹ ಪಂದ್ಯಗಳೇನಿದಾವಲ್ಲ, ಅಂದರೆ ದೆಹಲಿ ಆಗಿರ್ಬೋದು, ಪಂಜಾಬ್ ಆಗಿರ್ಬೋದು, ಈ ಭಾಗಗಳಲ್ಲಿ ಆಗ್ತಾ ಇರುವ ಆಗಬೇಕಾಗಿದ್ದಂತಹ ಪಂದ್ಯಗಳನ್ನು ಸೇಫೆಸ್ಟು ಅಂದರೆ ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಟೂರ್ನಿಯನ್ನು ಆಯೋಜನೆ ಮಾಡಿದರೆ ಅಥವಾ ಪಂದ್ಯವನ್ನು ನಡೆಸಿದರೆ ಸೂಕ್ತ ಅನ್ನುವಂಥ ಒಂದು ತೀರ್ಮಾನಕ್ಕೆ ಬಿ ಸಿ ಸಿ ಐ ಬಂದಿತ್ತು. ಆದರೆ ಈ ಒಂದು ಮನವಿಯನ್ನು ಕೂಡ ಬಿ ಸಿ ಸಿ ಐ ಕೇಂದ್ರ ಸರ್ಕಾರದ ಮುಂದೆ ಇಡುವಂಥ ಕೆಲಸವನ್ನು ಮಾಡಿತ್ತು. ಆದರೆ ಯಾವುದೇ ಕಾರಣಕ್ಕೂ ನೀವು ಎರಡೂ ದೇಶಗಳ ನಡುವೆ ಯುದ್ಧ ನಡೀತಾ ಇದೆ, ಸೊ ಭದ್ರತೆಯ ವಿಚಾರವನ್ನು ಇಟ್ಕೊಂಡು ನಾವು ಟೂರ್ನಿಯನ್ನು ಮುಂದುವರಿಸುವಂಥದ್ದು ಸೂಕ್ತ ಅಲ್ಲ, ಹಾಗಾಗಿ ನೀವು ಟೂರ್ನಿಯನ್ನು ರದ್ದು ಮಾಡಿ ಅನ್ನುವಂತಹ ಒಂದು ಸಲಹೆಯನ್ನು ಬಿ ಸಿ ಸಿ ಐಗೆ ಕೇಂದ್ರ ಸರ್ಕಾರ ಕೊಟ್ಟಿತ್ತು. ಹಾಗಾಗಿನೇ ಬಿ ಸಿ ಸಿ ಐ ಈ ಒಂದು ಮಹತ್ವವಾದಂಥ ಒಂದು ತೀರ್ಮಾನಕ್ಕೆ ಬಂದಿದೆ. ಹಾಗಂತ ಕೇವಲ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಗಬೇಕಾಗಿದ್ದಂತಹ ಪಂದ್ಯಗಳಂದರೆ ಉಳಿದಂಥ ಹದಿನಾರು ಪಂದ್ಯಗಳೇನಿದಾವಲ್ಲ ಅದನ್ನು ಮುಂದೆ ಅಂದರೆ ಮುಂದಿನ ತಿಂಗಳು ಅಥವಾ ಇನ್ಯಾವಾಗಲಾದ್ರು ನಡೆಸ್ಬೋದಾ ಅನ್ನುವಂಥ ಒಂದು ತೀರ್ಮಾನಕ್ಕೂ ಕೂಡ ಬಿ ಸಿ ಸಿ ಐ ಬಂದಿತ್ತು. ಆದರೆ ಎರಡೂ ದೇಶಗಳ ನಡುವೆ ಯುದ್ಧ ಆರಂಭ, ಒಂದು ವೇಳೆ ಯುದ್ಧ ಆರಂಭ ಆಗಿದ್ದೇ ಆದಲ್ಲಿ ಆ ಯುದ್ಧದ ಅಂತ್ಯ ಅಥವಾ ಕೊನೆ ಯಾವಾಗ ಆಗತ್ತೆ ಅನ್ನುವಂಥದ್ದು ಯಾರೂ ಕೂಡ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿನೇ ಆಟಗಾರರ ಭದ್ರತಾ ದೃಷ್ಟಿಯಿಂದ I P L ಟೂರ್ನಿಯನ್ನು ನೀವು ಸದ್ಯಕ್ಕೆ ರದ್ದು ಮಾಡಿ, ಒಂದು ವೇಳೆ ಮುಂದಿನ ದಿನಗಳಲ್ಲಿ ಪರಿಸ್ಥಿತಿ ತಿಳಿ ಆದ ನಂತರ ನೀವು ಈ ಈ ಬಗ್ಗೆ ತೀರ್ಮಾನವನ್ನು ಕೈಗೊಳ್ಳಿ ಅನ್ನುವಂತಹ ಒಂದು ಸಲಹೆಯನ್ನು ಬಿ ಸಿ ಸಿ ಐ ಕೊಡುವಂಥ ಕೆಲಸವನ್ನು ಮಾಡಿದೆ. ಹಾಗಾಗಿ ಬಿ ಸಿ ಸಿ ಐ ಈ ಒಂದು ತೀರ್ಮಾನಕ್ಕೆ ಬಂದಿದೆ ಅನ್ನುವಂತಹ ಒಂದು ಮಾಹಿತಿ ಸದ್ಯಕ್ಕೆ ಸಿಗ್ತಾ ಇರುವಂಥದ್ದು. ಸದ್ಯಕ್ಕೆ ಉಳಿದಂತಹ ಹದಿನಾರು ಪಂದ್ಯಗಳನ್ನು ಇದೀಗ ಬಿ ಸಿ ಸಿ ಐ ರದ್ದು ಮಾಡಿರುವಂಥದ್ದು. ಎಲ್ಲೋ ಒಂದು ಕಡೆ ಇದು RCB ಅನಿ ಅಭಿಮಾನಿಗಳಿಗೆ ಎಲ್ಲೋ ಒಂದು ಕಡೆ ನಿರಾಸೆ ಉಂಟಾಗಿದೆ ಅನ್ನುವಂತಹ ಒಂದು ಮಾತುಗಳು ಕೂಡ ಕೇಳಿಬರ್ತಾ ಇದೆ. ಕಾರಣ, ಈ ಬಾರಿ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ RCB ಟ್ರೋಫಿಯನ್ನು ಗೆಲ್ಲುವಂತಹ ಪಟ್ಟಿಯಲ್ಲಿ ಅಥವಾ ಟ್ರೋಫಿಯನ್ನು ಗೆಲ್ಲುವಂತಹ ತಂಡಗಳಲ್ಲಿ ಮೇಲಿನ ಅಂದರೆ ಉನ್ನತ ಸ್ಥಾನದಲ್ಲಿ RCB ಇತ್ತು ಅನ್ನುವಂಥದ್ದು. ಯಾಕೆಂತಂದರೆ ಆರ್ ಸಿ ಬಿಯ ಇತ್ತೀಚಿನ ಫಾರ್ಮ್ಗಳನ್ನು ಅಥವಾ ಇತ್ತೀಚಿನ ಆಟಗಳನ್ನು ನಾವು ಗಮನಿಸ್ತಾ ಹೋದಾಗ ಎರಡು ಸಾವಿರದ ಇಪ್ಪತ್ತೈದರ ಟೂರ್ನಿಯನ್ನು RCB ಗೆದ್ದೇ ಗೆಲ್ಲುತ್ತೆ ಅನ್ನುವಂತಹ ಒಂದು ಲೆಕ್ಕಾಚಾರ ಕ್ರಿಕೆಟ್ ಅಭಿಮಾನಿಗಳಲ್ಲಿತ್ತು. ಅದರಲ್ಲೂ ಪ್ರಮುಖವಾಗಿ RCB ಅಭಿಮಾನಿಗಳಲ್ಲಿತ್ತು. ಸೊ ಇದೀಗ ಪಾಯಿಂಟ್ ಪಟ್ಟಿಯಲ್ಲಿ ಟಾಪ್ ಟೂ ಅಲ್ಲಿ ಇದ್ದರೂ ಕೂಡ RCB ಈ ಒಂದು ಟೂರ್ನಿಯನ್ನು ರದ್ದು ಮಾಡಿರೋದ್ರಿಂದ ಸೊ ಅನಿವಾರ್ಯವಾಗಿ RCB ಆಗಿರ್ಬೋದು, ಉಳಿದಂತಹ ಒಂಬತ್ತು ತಂಡಗಳು ಬಿ ಸಿ ಸಿ ಐ ನಿರ್ಧಾರವನ್ನು ಸ್ವಾಗತ ಮಾಡಲೇಬೇಕಾದಂಥ ಒಂದು ಅನಿವಾರ್ಯತೆ ಇದೆ. ಯಾವಾಗ ಬಿ ಸಿ ಸಿ ಐ ಈ ಒಂದು ಐ ಪಿ ಎಲ್ ಟೂರ್ನಿಯನ್ನು ನಾವು ರದ್ದು ಮಾಡಿದ್ವಿ, ಬದ್ ಆಟಗಾರರ ಭದ್ರತಾ ದೃಷ್ಟಿಯಿಂದ ನಾವು ಐ ಪಿ ಎಲ್ ಟೂರ್ನಿಯನ್ನು ರದ್ದು ಮಾಡಿದ್ದೀವಿ ಅಂತ ಹೇಳಿಬಿಟ್ಟು ಬಿ ಸಿ ಸಿ ಐ ಅಧಿಕೃತವಾಗಿ ಒಂದು ಹೇಳಿಕೆಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತು. ಸೊ ಮೊದಲು ಈ ಬಗ್ಗೆ ಆರ್ ಸಿ ಬಿನೂ ಕೂಡ ಒಂದು ಪ್ರತಿಕ್ರಿಯೆ ಕೊಡುವಂಥ ಕೆಲಸವನ್ನು ಮಾಡಿದೆ. ನಾವು ಭಾರತದ ಸೇನೆಯ ಪರವಾಗಿ ನಾವು ನಿಲ್ತೀವಿ, ಭಾರತದ ಸೇನೆಗೆ ನಾವು ಒಂದು ಸಲ್ಯೂಟನ್ನು ಹೊಡಿತೀವಿ ಅನ್ನುವಂಥ ಒಂದು ಮಾತನ್ನು ಹೇಳೋದ್ರ ಮೂಲಕ ನಾವು ಯಾವಾಗಲೂ ಭಾರತೀಯ ಸೇನೆಯ ಪರವಾಗಿ ಇದ್ದೀವಿ, ಇರ್ತೀವಿ ಅನ್ನುವಂತಹ ಒಂದು ಟ್ವೀಟ್ ಮಾಡುವಂಥ ಕೆಲಸವನ್ನು RCB ತಂಡ ಮಾಡಿದೆ. ಅಂದರೆ RCB ತನ್ನ ಅಫಿಷಿಯಲ್ ಟ್ವಿಟರ್ ಖಾತೆಯಲ್ಲೂ ಕೂಡ ಈ ಒಂದು ಪೋಸ್ಟನ್ನು ಮಾಡುವಂಥ ಕೆಲಸವನ್ನು ಮಾಡಿದೆ. ಆ ಮೂಲಕ ಉಳಿದಂತಹ ಹತ್ತು ತಂಡಗಳ ಪೈಕಿ ಬಿ ಸಿ ಸಿ ಐ ಕೈಗೊಂಡಿರುವಂತಹ ತೀರ್ಮಾನಕ್ಕೆ ಮೊದಲು ಪ್ರತಿಕ್ರಿಯೆಯನ್ನು ಕೊಟ್ಟಿರುವಂಥದ್ದು R C B. So ಎಲ್ಲೋ ಒಂದು ಕಡೆ ಐ ಪಿ ಎಲ್ ಎರಡು ಸಾವಿರದ ಇಪ್ಪತ್ತೈದು ಅಂತಿಮ ಹಂತಕ್ಕೆ ಬಂದಿತ್ತು. ಕೇವಲ ಇನ್ನು ಉಳಿದಂತಹ ಹದಿನಾರು ಪಂದ್ಯಗಳು ಅಷ್ಟೇ ಬಾಕಿ ಇತ್ತು. ಇದರಲ್ಲಿ ಪ್ಲೇ ಆಫ್ ಇತ್ತು, ಜೊತೆಗೆ ಸೆಮಿಫೈನಲ್ಸ್ ಪಂದ್ಯಗಳಿತ್ತು, ಹಾಗೆಯೇ ಫೈನಲ್ ಪಂದ್ಯ ಇತ್ತು. ಸೊ ಈಗ ಅಂತಿಮ ಹಂತಕ್ಕೆ ಬಂದಂಥ ಸಂದರ್ಭದಲ್ಲಿ ಈಗ ಎರಡೂ ದೇಶಗಳ ನಡುವೆ ಯುದ್ಧದ ಕಾರ್ಮೋಡ ಆವರಿಸಿರೋ ಹಿನ್ನೆಲೆಯಲ್ಲಿ ಸಾರ್ವಜನಿಕರ ಭದ್ರತೆ ಆಗಿರ್ಬೋದು, ಆಟಗಾರರ ಭದ್ರತಾ ದೃಷ್ಟಿಯಿಂದ ಬಿ ಸಿ ಸಿ ಐ ಈ ಒಂದು ಐ ಪಿ ಎಲ್ ಟೂರ್ನಿಯನ್ನು ರದ್ದು ಮಾಡುವಂತಹ ತೀರ್ಮಾನಕ್ಕೆ ಬಂದಿದೆ. ನೋಡೋಣ, ಮುಂದಿನ ದಿನಗಳಲ್ಲಿ ಎರಡೂ ದೇಶಗಳ ಅಂದರೆ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಯುದ್ಧದ ಕಾರ್ಮೋಡ ಸಂಪೂರ್ಣವಾಗಿ ಅದು ತಣ್ಣ ಆದ ನಂತರ ಬಿ ಸಿ ಸಿ ಐ ಉಳಿದಂತಹ ಪಂದ್ಯಗಳನ್ನು ಮುಂದುವರಿಸುವಂತಹ ನಿಟ್ಟಿನಲ್ಲಿ ತೀರ್ಮಾನವನ್ನು ಕೈಗೊಳ್ಳುತ್ತೋ ಅಥವಾ ಸಂಪೂರ್ಣವಾಗಿ ಪಂದ್ಯವನ್ನೇ ಉಳಿದಂತಹ ಪಂದ್ಯಗಳನ್ನು ರದ್ದು ಮಾಡುತ್ತಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ. ಸೊ ನಿಮಗೆ ಬಿ ಸಿ ಸಿ ಐ ಈ ಒಂದು ಎರಡೂ ದೇಶಗಳ ನಡುವೆ, ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಯುದ್ಧದ ಕಾರ್ಮೋಡದ ನಡುವೆ ಬಿ ಸಿ ಸಿ ಐ ಈ ಒಂದು ತೀರ್ಮಾನವನ್ನು ಕೈಗೊಂಡಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.